ಹಾಯ್, ನಾನು ನಿಮ್ಮ G D lifestyle turner specialist. ಹದಿನೈದು ಸೆಕೆಂಡ್ ಒಳಗಡೆ ನೀವು ನಿಮ್ಮ ಮನಸ್ಸನ್ನು ಹಗುರವಾಗಿ ಮಾಡ್ಕೊಳ್ಬೋದು. ಹೇಗೆ? ಕಣ್ಣಿನ ಕೆಳಗಡೆ ನೀವು ಟ್ಯಾಪ್ ಮಾಡೋದ್ರಿಂದ. ಏನಂತ ಟ್ಯಾಪ್ ಮಾಡಬೇಕು? ನಾನು ಶಾಂತಿಯನ್ನು ಆಯ್ಕೆ ಮಾಡುತ್ತೇನೆ, ನಾನು ಶಾಂತಿಯನ್ನು ಆಯ್ಕೆ ಮಾಡುತ್ತೇನೆ, ನಾನು ಶಾಂತಿಯನ್ನು ಆಯ್ಕೆ ಮಾಡುತ್ತೇನೆ, ನಾನು ಶಾಂತಿಯನ್ನು ಆಯ್ಕೆ ಮಾಡುತ್ತೇನೆ. ಜೋರಾಗಿ ಉಸಿರು ತಗೊಳ್ಳಿ, ಉಸಿರು ಬಿಡ್ರಿ. ಇನ್ನೊಂದು ಸಾರಿ ಜೋರಾಗಿ ಉಸಿರು ತಗೊಳ್ಳಿ, ಇನ್ನೊಂದು ಸ ಉಸಿರು ಬಿಡ್ರಿ. ಸೊ ಇದನ್ನು ಈಗಲೇ ನೀವು ಟ್ರೈ ಮಾಡಿ ನೋಡಿರಿ, ನಿಮ್ಮ ಮನಸ್ಸು ಇಮ್ಮಿಡಿಯೇಟಾಗಿ ಶಾಂತಗೊಳ್ತೈತಿ. ಸೊ ಇದೇ ಥರದ ಮು ಇನ್ಫಾರ್ಮೇಷನ್ ನಿಮಗೆ ಟ್ಯಾಪಿಂಗ್ ಮಾಡೋದ್ರ ಮೂಲಕ ಹೇಗೆ ನಿಮ್ಮ ಮನಸ್ಸನ್ನು ಶಾಂತಗೊಳಿಸ್ಬೇಕು ಅನ್ನೋದನ್ನು ತಿಳ್ಕೊಬೇಕಂತಂದ್ರೆ ನನ್ನನ್ನು ಫಾಲೋ ಮಾಡಿರಿ. Thank you.